ಮಹದೇವಪುರ ಕ್ಷೇತ್ರದ ಬೆಳ್ಳಂದೂರು ಕೆರೆಯಂಗಳದಲ್ಲಿ ರಸ್ತೆ ಬದಿಗಳಲ್ಲಿ ನೂರ ಒಂದು ಗಿಡಗಳನ್ನು ಮಿಡಿತಾ ಫೌಂಡೇಶನ್ ಸಂಸ್ಥೆಯ ಕಾರ್ಯಕರ್ತರು ಗಿಡಗಳನ್ನು ನೆಟ್ಟು ಬೆಳೆಸುವ ಸಂಕಲ್ಪ ಮಾಡಿದೆ. ಇದಕ್ಕೆ ಸ್ಥಳೀಯರ ಬೆಂಬಲ ಅಗತ್ಯವಿದೆ ಎಂದು ಸಂಸ್ಥೆಯ ಅಧ್ಯಕ್ಷರಾದ ಪರಿಸರ ಮಂಜು ಮನವಿ ಮಾಡಿದರು. ನಮ್ಮ ಸ್ಥಳೀಯ ಮರಗಳಾದ ಆಲ, ಹತ್ತಿ, ಅರಳಿ, ಬೇವು, ಕದಂಬ, ನೇರಳೆ, ಸಂಪಿಗೆ, ಬೆಟ್ಟದ ನಲ್ಲಿಕೆ, ಹಲಸು, ಮಾವು ಸೇರಿದಂತೆ ವಿವಿಧ ನೂರ ಒಂದು ಗಿಡಗಳನ್ನು ನೆಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕಿಯಾದ ವಿಮಲ್ ಚಂದ್ರಶೇಖರ್, ಸಾಹಿತಿಯಾದ ಉಪೇಂದ್ರ ಕುಮಾರ್, ಸಂಸ್ಥೆಯ ಶಿವಪ್ಪ, ಲಕ್ಷ್ಮೀನಾರಾಯಣ್, ಸೌಮ್ಯ ಪವಾರ್, ಕನಕಮ್ಮ, ರತ್ನಮ್ಮ, ನಾಗಮಣಿ, ಪ್ರಕೃತಿ ಸಂತೋಷ್, ಹೇಮಾಶ್ರೀ, ಮದನ್, ಮಂಜಪ್ಪ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು.
ಬೋಲೋ ಭಾರತ್ ಮಾತಾ ಕಿ ಹಸಿರೇ ಹಸಿರೇ, ಕಾಡು ಬೆಳೆಸಿ, ಕಾಡು ಬೆಳೆಸಿ, ಅರಣ್ಯ ಸಂರಕ್ಷಣೆ, ಅರಣ್ಯ ಸಂರಕ್ಷಣೆ, ಕೆರೆಗಳ ಸಂರಕ್ಷಣೆ, ಸ್ವಚ್ಛತೆ ಸಂರಕ್ಷಣೆ, ಆರೋಗ್ಯ ರಕ್ಷಣೆ, ಮರಗಳ ರಕ್ಷಣೆ, ಗಿಡಗಳ ರಕ್ಷಣೆ, ಗಿಡಗಳ ರಕ್ಷಣೆ, ಪರಿಸರ ರಕ್ಷಣೆ, ಪ್ಲಾಸ್ಟಿಕ್ ಮುಕ್ತ ನಮ್ಮ ಹೊಣೆ.
ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ. ಇವತ್ತಿನ ದಿವಸ ನೂರ ಒಂದು ಗಿಡವನ್ನು ನೆಟ್ಟಿ ನಾವು ಒಂದು ಪರಿಸರ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಇದನ್ನ ಕಲಿತು ಮುಂದೆ ಹೆಚ್ಚೆಚ್ಚು ಮರಗಳನ್ನ ನೆಟ್ಟು ಎಲ್ಲರಿಗೂ ಉಪಯೋಗ ತರ ಉಪಯೋಗ ಆಗೋ ಥರ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಇವತ್ತಿನ ದಿನ ವನ ಮಹೋತ್ಸವ ದಿನಾಚರಣೆ ಪ್ರಯುಕ್ತ ಬೆಳ್ಳಂದೂರಿನ ಕೆರೆ ಅಂಗಳದಲ್ಲಿ ನೂರ ಒಂದು ಸಸಿಗಳನ್ನು ನೆಡೋದಕ್ಕೆ ಇವತ್ತು ಮಿಡಿತಾ ಫೌಂಡೇಶನ್ ಟೀಮ್ನ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಮತ್ತು ಗ್ರಾಮದ ಹಿರಿಯ ಮಹಿಳೆಯರಾದಂಥ ವಿಮಲಮ್ಮನವರು ಆಗಮಿಸಿ ಚಾಲನೆಯನ್ನು ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಒಂದು ದಿವಸಕ್ಕಲ್ಲದೆ ವನ ಮಹೋತ್ಸವ ಅನ್ನೋದು ಪ್ರತಿ ವರ್ಷ, ಪ್ರತಿ ತಿಂಗಳು, ಪ್ರತಿ ವಾರ ಮಾಡುವಂಥ ಒಂದು ಹಬ್ಬವಾಗಿ ನಾವು ಇದನ್ನು ಮಾರ್ಪಾಟು ಮಾಡಿಕೊಂಡು ನಾವು ಪ್ರತಿದಿನ ಪರಿಸರ ದಿನ, ಪ್ರತಿದಿನ ವನ ಮಹೋತ್ಸವ ದಿನ ಅಂತೇಳಿ ಈ ಒಂದು ಮಹೋತ್ಸವನ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಕ್ಕೆ ಮುಂದಾಗಿದ್ದೀವಿ. ಅದರ ಸಾಂಕೇತಿಕವಾಗಿ ಇವತ್ತು ನೂರ ಒಂದು ಗಿಡನ ನೆಡ್ತಾ ಇದ್ದೀವಿ. ಈ ಮಳೆಗಾಲದಲ್ಲಿ ನಾವು ವಾರ ವಾರನೂ ಸಹ ಒಂದೊಂದು ಖಾಲಿ ಇರ್ತಕ್ಕಂಥ ಜಾಗಗಳನ್ನು ಹುಡುಕಿ ಅಲ್ಲಿ ಗಿಡಗಳನ್ನು ನೆಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿನ ಸಾರ್ವಜನಿಕರು ಆಗಲಿ ಮತ್ತು ಬೇರೆ ಇಲಾಖೆಗಳಾಗಲಿ ಸಹಕಾರ ಕಡಿಮೆ, ಹೆಚ್ಚಿನ ಸಹಕಾರ ನೀಡಿತಾ ಇದ್ರೆ ಇನ್ನೂ ಹೆಚ್ಚಿನ ಗಿಡಗಳನ್ನ ನೆಟ್ಟು ಪೋಷಣೆ ಮಾಡ್ಬೋದು. ಯಾಕಂದರೆ ಇಲ್ಲಿ ಕೆಲವರು ಇಲ್ಲದ ಸಲ್ಲದ ಆರೋಪಗಳನ್ನು ಮಾಡಿ ಗಿಡಗಳನ್ನು ತೆಗೆದು ಬಿಡ್ತಾರೆ. ಹಾಗೆ ದಯವಿಟ್ಟು ನನ್ನ ಮನವಿ ಇಷ್ಟೇ, ಸಾರ್ವಜನಿಕರು ಪರಿಸರ ಕಾರ್ಯಕ್ರಮಗಳ ಹೆಚ್ಚಿನ ಒತ್ತು ನೀಡಿ ಮತ್ತು ಇಲಾಖೆ ಅಧಿಕಾರಿಗಳು ಇಂಥ ಕಾರ್ಯಕ್ರಮಕ್ಕೆ ದಯವಿಟ್ಟು ಪ್ರೋತ್ಸಾಹನ ನೀಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ. ಮತ್ತೆ ಮಿಡಿತಾ ಫೌಂಡೇಶನ್ ಸುಮಾರು ಹತ್ತು ವರ್ಷಗಳಿಂದ ದಶಕದಿಂದ ಕಾರ್ಯಕ್ರಮನ ಮಾಡ್ತಾ ಬಂದಿದೆ. ಮುಂದಿನ ಆ, ವರ್ಷದಲ್ಲಿ ಒಂದು ಲಕ್ಷ ಗಿಡ ನೆಡುವಂಥ ಆಂದೋಲನ ಕೂಡ ನಾವು ಅರಣ್ಯ ಇಲಾಖೆಯ ಸಹಯೋಗದಲ್ಲಿ ಆ, ಮಾಡುವಂಥದ್ದಿದೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಅಗತ್ಯ. ಪರಿಸರ ಸಂರಕ್ಷಣೆಗೆ ಒಬ್ಬರಿಂದ ಮಾತ್ರ ಸಾಧ್ಯವಾಗಲ್ಲ, ಎಲ್ಲರೂ ಕೈ ಜೋಡಿಸಿದಾಗ ಮಾತ್ರ ಸಾಧ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ಪರಿಸರ ಸಂರಕ್ಷಣೆಗೆ ಎಲ್ಲರೂ ಕೈ ಜೋಡಿಸಿ ಅಂತ ಹೇಳಿ ಮನವಿ ಮಾಡ್ತೀನಿ.
ವರದಿ ಶ್ರೀನಿವಾಸ್ ಕೆಆರ್ಪುರ.